ಬಸ್ಸೆಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, 2013, 17, ಅದೇ ರೀತಿಯಾಗಿ 25 ಈ 3 ವರ್ಷ ಚಾಂಪಿಯನ್ ಟ್ರೋಫಿಲಿ ನಮ್ಮ 3 ಪ್ಲೇಯರ್ಸ್ಗಳು ಒಂಥರ ಸ್ಟ್ಯಾಂಡಿಂಗ್ ಓವೇಷನ್, ಅಂದರೆ ಸಿಂಗಲ್ ಹ್ಯಾಂಡೆಡ್ಲಿ ಇರುವಂಥ ಪ್ಲೇಯರ್ಸ್ಗಳು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಅದೇ ರೀತಿಯಾಗಿ ಆಯಾ ಪ್ಲೇಯರ್ಸ್ಗಳು ಯಾರ್ಯಾರು ಅನ್ನೋದನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅಂದರೆ 3 ICC tournament ಆಗಿರುವಂಥ ಚಾಂಪಿಯನ್ ಟ್ರೋಫಿ ಆಟ ಆಡಿರುವಂಥ ಈ ಪ್ಲೇಯರ್ಸ್ಗಳು ಯಾರ್ಯಾರು ಅಂತ ಹೇಳಿದರೆ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅವರು ಯಾವ ರೀತಿ ಆಟ ಆಡ್ತಿದ್ರು, ಅದೇ ರೀತಿಯಾಗಿ ಇಲ್ಲಿವರೆಗೂ ಯಾವ ರೀತಿ ಮೂವ್ ಆನ್ ಆಗ್ತಾ ಇದ್ದಾರೆ, ಇದು ಕೊನೆಯ ಸೀಸನ್ ಆಗಬಹುದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದೇ ರೀತಿ ಯಾರು ನನ್ನ ಚಾನಲ್ ಇನ್ನೂ ಕೂಡ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದವರು ಅದೇ ಚಾನಲ್ಗೆ ಒಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಟ್ಟು ಹೇಗಿತ್ತು ಅಂತ ವಿಡಿಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಮೊದಲನೇದಾಗಿ ಶುರು ಮಾಡೋಣ. ಹೌದು, 2013ರಲ್ಲಿ, 17ರಲ್ಲಿ, ಅದೇ ರೀತಿಯಾಗಿ 25ರಲ್ಲಿ ಆಟ ಆಡ್ತಿರುವಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ಎಸ್ ರವೀಂದ್ರ ಜಡೇಜಾ, ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವರು. ವಿರಾಟ್ ಕೊಹ್ಲಿ ಅದೇ ರೀತಿಯಾಗಿ ರವೀಂದ್ರ ಜಡೇಜಾ ಅವರು ನನ್ನ ಪ್ರಕಾರ ಅಂಡರ್ 19 ಇಂದನೂ ಒಂದೇ ಕ್ಯಾಂಪೇನ್ ಅಲ್ಲಿ ಆಟ ಆಡ್ತಿದ್ದರು. ಅದೇ ರೀತಿ ರೋಹಿತ್ ಶರ್ಮಾ ಇವ್ರಕ್ಕಿಂತ ಸೀನಿಯರ್. ನನ್ನ 2007ರ T20 world cup ಕೂಡ ಇವರು ಆಟ ಆಡಿದ್ರು ರೋಹಿತ್ ಶರ್ಮಾ ಅವರು. ಎಸ್, ನನ್ನ ಪ್ರಕಾರ ಮಿಡ್ಲ್ ಆರ್ಡರ್ ಎಲ್ಲ ಆಟ ಆಡಿದ್ರು ರೋಹಿತ್ ಶರ್ಮಾ ಅವರು. ಅವಾಗಲೇ ಒಂದೆರಡು ವರ್ಷ ಮೊದಲೇ ಇವರು ಅಂಡರ್ 19 ಆಟ ಆಡಿರುವಂತ ವಿರಾಟ್, ಅದೇ ರೀತಿಯಾಗಿ ಜಡ್ಡು ಅವರು. ಇವರಿಬ್ಬರ ಕಾಂಬಿನೇಷನ್ ಸಿಕ್ಕಾಪಟ್ಟೆ, ಅಂದ್ರೆ ಮೂರ್ ಜನರು ಕೂಡ ಆ ಟೈಮಿಂದನೂ ಕೂಡ ಇಲ್ಲಿವರೆಗೂ ಕೂಡ ಸರ್ವೈವ್ ಆಗಿದ್ದಾರೆ 2025ರ. ಇದು ನನ್ನ ಪ್ರಕಾರ ICC tournament ಆಗಿ ಕೊನೆಯ ಸೀಸನ್ ಆಗಬಹುದು. ಈ ಮೂರ್ ಜನರ ಜೋಡಿ ನೋಡ್ತಿರೋದಾದ್ರೆ 2013ರಲ್ಲೂ ಇದ್ರು ಇವರು ಚಾಂಪಿಯನ್ ಆದಾಗ ನಮ್ಮ ಇಂಡಿಯನ್ ಟೀಮ್. ಅದೇ ರೀತಿ 2017ರ ರನ್ನರ್ ಅಪ್ ಆದಾಗೂ ಕೂಡ ನಮ್ಮ ಇಂಡಿಯನ್ ಟೀಮ್ ಅಲ್ಲಿ ಇವ್ರು ಮೂರ್ ಜನ ಇದ್ರು. ಈ ಬಾರಿ 2025ರಲ್ಲೂ ಕೂಡ ಈ ಮೂರ್ ಜನ ಇದ್ದಾರೆ. ಇದೇ ಇವರ ಕೊನೆ ಸೀಸನ್ ಆಗಬಹುದು ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಎಸ್, ಈ ಜೋಡಿ ಮುರಿಯಬಹುದು. ಅಂದ್ರೆ ರೋಹಿತ್ ಶರ್ಮಾ ರಿಟೈರ್ಮೆಂಟ್ ಕೊಡ್ಬೋದು, ಅಥವಾ ICC tournament ಆದ್ಮೇಲೆ ಕೂಡ ಇವರು ಮೂರ್ ಜನರಲ್ಲಿ ಮೂರು ಜನ ಕೊಟ್ಟರು ಕೊಡ್ಬೋದು, ಅಥವಾ ಇಬ್ಬರಾದ್ರೂ ಕೊಡ್ಬೋದು. ಯಾರಿಗೂ ಊಹೆ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ಯಾವ ರೀತಿ ಪ್ಲೇಯರ್ಸ್ಗಳು ಡಿಫ್ರೆಂಟ್ ಮೈಂಡ್ ಸೆಟ್ ಇಂದ ಏನೆಲ್ಲ ಮಾಡ್ತಾರೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಅದೇ ರೀತಿ ಈ ಮೂರ್ ಜನರಲ್ಲಿ ಯಾರಾದ್ರೂ ಪಕ್ಕ ರೋಹಿತ್ ಶರ್ಮಾ ಅವ್ರು ನನ್ನ ಪ್ರಕಾರ ರಿಟೈರ್ಮೆಂಟ್ ಕೊಡದೇ ಇದ್ರು ಕೂಡ ICC tournament ಕ್ಯಾಪ್ಟನ್ಸಿಂದ ಇಳಿಬೋದು, ಏನಾದ್ರೂ ಮಾಡ್ಬೋದು ರೋಹಿತ್ ಶರ್ಮಾ ಅವರು. ಒಟ್ನಲ್ಲಿ ಈ ಮೂರ್ ಜನ ಪ್ಲೇಯರ್ಸ್ಗಳ ಜೋಡಿ ನೋಡುವುದು ಇದು ಕೊನೆಯದಾಗಬಹುದು ICC ಫ್ಯಾನ್ಸ್ಗಳಿಗೂ ಕೂಡ. ಮೇನ್ ಆಗಿ ಇವರು ಜಡ್ಡು ಅವರು ಆಲ್ರೌಂಡರು, ರೋಹಿತ್ ಶರ್ಮಾ ಅವರು ಹಿಟ್ ಮ್ಯಾನ್, ವಿರಾಟ್ ಕೊಹ್ಲಿ ಅವರು ಕಿಂಗ್ ವಿರಾಟ್ ಅಂತ ಮೆರೆದವರು. ಆ ರೀತಿ ತಮ್ಮದೇ ಆದ ಒಂಥರ ಹೊಸ ಕೌಶಲ್ಯ ಅಂದ್ರೆ ಹೆಸರನ್ನ ಕ್ರಿಕೆಟ್ ನಲ್ಲಿ ಸಾಧಿಸಿದವರು ಇವ್ರು ಮೂರ್ ಜನರು ಕೂಡ. ಒಂಥರ ಸಿಕ್ಕಾಪಟ್ಟೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಈ ಮೂರ್ ಜನ ಪ್ಲೇಯರ್ಸ್ಗಳು ಇದ್ದಾರೆ. ಆ ರೀತಿ ಒಂಥರ ಹೈ ಪೀಕ್ ಅಲ್ಲಿ ಇರುವಂತವ್ರು ಇವಾಗ ಈ ಜೋಡಿ ಕೂಡ ಕಡಿವಾಣ ಆಗತ್ತೆ. ಅಂದ್ರೆ ಕಡಿವಾಣ ಅಂತಲ್ಲ, ಒಂಥರ ಮುಗಿಯತ್ತೆ. ಆ ರೀತಿ ಟೈಮ್ ಆಗ್ತಾ ಬರ್ತಿದೆ, ಏಜ್ ಕೂಡ ಆಗ್ತಾ ಬರ್ತಿದೆ ಇವ್ರು ಮೂರು ಜನರಿಗೂ ಕೂಡ. ಒಂಥರ ಒಂದೊಂದು ವರ್ಷ ಅಷ್ಟೇ ಗ್ಯಾಪ್ ಬಿಟ್ರೆ ಮತ್ತೇನು ಅಷ್ಟೊಂದು ಗ್ಯಾಪ್ ಏನ್ ಇಲ್ಲ ಅಂತ ಅನಿಸ್ತಾ ಇದೆ. ನೋಡೋಣ ಯಾವ ರೀತಿ ಸರ್ವೈವ್ ಆಗ್ತಾರೆ ಈ ಮೂರ್ ಜನ ಪ್ಲೇಯರ್ಸ್ಗಳು. ನನ್ನ ಪ್ರಕಾರ ಸರ್ವೈವ್ ಆಗ್ಬೇಕು. ವಿರಾಟ್ ಕೊಹ್ಲಿ ಅವರಂತೂ 100% ಸರ್ವೈವ್ ಆಗ್ತಾರೆ.
2027ರ ವರ್ಲ್ಡ್ ಕಪ್ ತನಕ ಕೂಡ. ಆದ್ರೆ ಜಡ್ಡು ಅದೇ ರೀತಿಯಾಗಿ ಸಡನ್ ಡಿಸಿಷನ್ ಏನಾದ್ರು ತೆಗೆದುಕೊಳ್ಬೋದು ರೋಹಿತ್ ಶರ್ಮಾ ಅವರು ಕೂಡ, ನಂಬ್ಲಿಕ್ಕೆ ಬರಲ್ಲ. ಚಾಂಪಿಯನ್ ಟ್ರೋಫಿ ವಿನ್ ಆದ್ವಿ, ಇವಾಗ ಮತ್ತೆ ಯಾಕೆ ಮತ್ತೆ ರಿಟೈರ್ಮೆಂಟ್ ತೆಗೆದುಕೊಂಡು ಆರಾಮಾಗಿರುವಂತ ರೋಹಿತ್ ಶರ್ಮಾ ಅವರ ತಲೆಯಲ್ಲಿ ಬಂದ್ರು ಬರ್ಬೋದು, ಏನ್ ಮಾಡ್ಲಿಕ್ಕೂ ಬರಲ್ಲ. ಒಟ್ನಲ್ಲಿ ನನ್ನ ಪ್ರಕಾರ ಇದು ಕೊನೆಯದಾಗ್ಬೋದು ICC ಫ್ಯಾನ್ಸ್ಗಳಿಗೆ. ICC tournament ಆಗಿ ಈ ಜೋಡಿ ಮುರಿಬಹುದು, ಅಂದ್ರೆ ಕೊನೆಯದಾಗಬಹುದು ಅಂತ ಅನ್ನಿಸ್ತಾ ಇದೆ. ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ. ನಿಮ್ಗೇನಾದ್ರೂ ಅನ್ಸುತ್ತೆ ಈ ಮೂರ್ ಜನರ ಜೋಡಿ ಬೇರೆ ಆಗತ್ತೆ ಅಂದ್ರೆ, ಮೊದ್ಲಿಂದ ಶಿಖರ್ ಧವನ್ ಅವರು ಇದ್ರು, ಇವಾಗ ಈ ಮೂರ್ ಜನ ಡಿವೈಡ್ ಆಗ್ತಿದ್ದಾರೆ ಅಂದ್ರೆ ಒಬ್ರು ರಿಟೈರ್ಮೆಂಟ್ ಅದೇ ರೀತಿ ಒಬ್ಬೊಬ್ರು ಮತ್ತೆ ಆಟ ಆಡಲ್ಲ, ಸೆಲೆಕ್ಷನ್ ಅಲ್ಲಿ ಏನಾದ್ರೂ ಆಡ್ಬೋದು, ಫಾರ್ಮ್ ಡಿಪ್ ಆಗ್ಬೋದು, ಏನೇನೆಲ್ಲ ಆಗ್ಬಹುದು, ಅದು ಯಾರಿಗೂ ಕ್ಲಾರಿಟಿ ಇರಲ್ಲ. ಆದ್ರೆ ಏನಾಗತ್ತೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ನನ್ನ ಪ್ರಕಾರ ಇವ್ರ ಮೂರ್ ಜನರ ಜೋಡಿ ಇದೆ ಕೊನೆಯದಾಗ್ಬೋದು ಅಂತ ಹೇಳ್ತಾ, ಆಗದೆ ಇರ್ಲಿ ಅಂತ ಹೇಳ್ಕೊಳ್ತಾ, ಇದಿಷ್ಟು ಇವರು ಜಡ್ಡು ವಿರಾಟ್ ಅದೇ ರೀತಿಯಾಗಿ ರೋಹಿತ್ ಶರ್ಮಾ ಅವರ ಕೊನೆಯದಾಗ್ಬೋದು ICC tournament ಅಂತ ಹೇಳೋದಕ್ಕೆ ನಾನು ನಿಮ್ಗೆ ಈ ವಿಡಿಯೋ ಮಾಡಿ ತಿಳಿಸಿದ್ದು. ನಿಮ್ಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ IPL ಹೆಚ್ಚಿನ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ.